ನೋಡಿ ಸರ್ ಇದು ವೈಟ್ ಫೆದರ್ ಅದೇ ಪೊಲೀಸ್ನವರು ಎರಡ್ ಸಾವಿರ ರೂಪಾಯಿ ದುಡ್ಡು ಇಸ್ಕೊಂಡವ್ರಂತೆ ಇಸ್ಕೊಂಡ್ಬಿಟ್ಟು ಡ್ರೈವರ್ ಹೊಡೆದಿರೋದಕ್ಕೆ ಡ್ರೈವರ್ ಏನ್ ಮಾಡೋಣ ನೋಡಿ ಇಲ್ಲಿ ಲಾರಿ ಅಡ್ಡ ಅಡ್ಡವಾಡ ಬಿಲ್ಸ್ಬಿಟ್ಟು ಹೋಗಂ ಪುಣ್ಯಾತ್ಮ ಹಿಂಗೆ ಇಲ್ಲಿಂದ ಚಂದಾಪುರ ಗಂಡ ಜಾಮ್ ಆಗಿದೆ ನೋಡಿ ನನ್ ಗಾಡಿನ ಎಲ್ಲಿ ಅಂದ್ರೆ ನೈಸೂರು ಬಿಡಿಸ್ಬಿಟ್ಟು ಅಂತ ಮುಂದೆ ಬಂದಿನ ಹೊಸ ಬಾಡಿಗೆ ಬರ್ತಿದ್ದೆ ಇಷ್ಟು ಜಾಮ್ ಮಾಡೋರು ಸರ್ ಇಲ್ಲಿಂದ ಹತ್ತತ್ರ ಚಂದಾಪುರ ಗಂಡ ಜಾಮ್ ಆಗಿದೆ ಸರ್ ನೋಡಿ ಲಾರಿ ಅವರು ಕಾರರೆಲ್ಲ ಬಂದ್ಬಿಟ್ಟಿದ್ದಾರೆ ನೋಡಿ ಸರ್ ಇಲ್ಲಿ

ರೆಡ್ ಬಟನ್ ಒತ್ತಿ ಫ್ರೀ ಸಬ್ಸ್ಕ್ರೈಬ್ ಆಗಿ ಆಮೇಲೆ ಮಾತ್ರ ಮರಿಬೇಡಿ